ಮೊದಲ ನಾನು ಉಡಾಲ ಟೈಲರ, ನನ್ನ ಮಾತಿಗೆ ಇಲ್ಲ ಬಡಿವಾರ. ನನ್ನ ಕೆಲಸ ನನ್ನ ಕೆಲಸ ಪಾರು ಮಾಡು ಪರಮೇಶ್ವರ, ಎರಡು ಗಾಯಿ ಒಡೆಯದಿನಿ ನಿನಗ ಹಾರ ಹಾರ.
ಅಲ್ರಿ ನಾವು ಅಡ್ಯಾಗಂದ ಈ ಟೇಲರ್ಕಿ ದಂದಾರಿ ಆ ಸುಯಿ ಮಗ ಬರ್ದಾನೆ ಅಂತೀನಿ. ಅಲ್ಲ ಯಪ್ಪ, ಸಾಲಿ ಕಂಡಪಟ್ಟಿ ಖರ್ಚು ಮಾಡಿ ಸಾಲಿ ಕಲ್ಸಿದಿ, ಯಾವ್ದಾರ ಒಂದು ನೌಕರಿ ಹೋಗ್ಕನಂದ್ರ ಆ ಮಂಗ್ಯನ ಮಗ ನಮ್ಮ ಅಪ್ರಿ ಮಳ ಸುಳ್ಳಿ ಮಗನ ಊರಾಗ ಸಿಕ್ಕಂಗ ಸಾಲಿ ಕಲ್ತಾರಲ್ಲ, ನಮ್ಮ ಗುಂಡ್ಗಿ ಚೆನ್ನಂದ ದಬಾದಾಗ ಅಡ್ಗೆ ಮಾಡಕ್ ಹೊಂಟಾರ, ಇನ್ನು ಗೌಂಡಾರ ಕೈಯಾಗ ದಗದ್ಕೊಂಟಾರ, ಇನ್ನು ನನಗೆಲ್ಲ ನೌಕರಿ ಸಿಗ್ಬೇಕಂತೇಳಿ ಈ ಟೇಲರ್ ದಂದ ಕಲ್ತ್ರಿ. ನನ್ನ ಜೀವನಾನ ಬರ್ಬಾದ್ ಮಾಡಿದ್ರಿ ಯಾವ ಮಂಗ್ಯನ ಮಗ ನಮ್ಮ ಅಪ್ಪ.
ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಲ್ಲಿ ಕಲಸಿರಿ ಬಿಡ್ತೇನಂದ್ರ ಫೋನ್ ಪೇ ಮಾಡವ.
ಹೌದಾ?
ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ ಸೀರಿ ಬಿಡ್ತೇನಂದ್ರ ಫೋನ್ ಪೇ ಮಾಡವ. ನಿನ್ನ ಕಾಲಿಗೆ ತೇನ ಗೆಜ್ಜಿ ಹಾಕಿ ಮಾಡವ, ನಿನಗ ಹೆಲ್ಪು ಅಂತ ಒಡವೆ ಲಾಂಡಿ ಮಾಡವ. ನಿನ್ನ ಅಂದ ಚಂದ ನೋಡ್ಬೇಕಂತ ಇಟ್ಟಿನ ಜೀವ, ಪ್ರತಿದಿನ ಐತಿ ಜೀವ, ಪ್ರತಿದಿನ ನಿನಗ ಕಾಣಕತ್ತೀದಿ, ಉಪಹಾರಿಸಿ ನನಗ ಒಳಗ ಹೋಗ್ತಿದಿ. ಚುರು ಚುರು ಅನತೈತಿ ಜೀವ, ನೀ ಓಕೆ ಅಂದ್ರೆ ನಾನ ನಿನ್ನ ಮಾವ. ಚುರು ಚುರು ಅನತೈತಿ ಜೀವ, ನೀ ಓಕೆ ಅಂದ್ರ ನಾನ ನಿನ್ನ ಮಾವ. ಟೈಮ್ ಪಾಸ ಯಾಕೆ ಮಾಡ್ತಿದಿ, ಬರ್ತೇನಂತ ಸುಳ್ಳು ಹೇಳ್ತಿದಿ, ಪ್ರತಿದಿನ ನನಗ ಕಾಡಕತ್ತಿದಿ, ಉಪಹಾರಿಸಿ ನನಗ ಒಳಗ ಹೋಗ್ತಿದಿ. ಚುರು ಚುರು ಅನತೈತಿ ಜೀವ, ನೀ ಓಕೆ ಅಂದ್ರ ನಾನ ನಿನ್ನ ಮಾವ. ಲುಂಗಿಯಲ್ಲಿ ತಂದಿಡ
ಏನ ಗಿಚ್ಚ ಕೊಂಡಿತಾನ ಯಪ್ಪ ತಕ್ಕ ತೈ, ಹುಡುಗಿ ಅಂದ ಬರ್ತಾನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನ ಗಿಚ್ಚ ಕೊಂಡಿತಾನ ಯಪ್ಪ ತಕ್ಕ ತೈ, ಹುಡುಗಿ ಅಂದ ಬರ್ತಾನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ಹದಗೆಟ್ಟ ಹೋಗೆದು ಜೀವನ, ಗುಣ ಮಾಡಬಲ್ಲೋ ನಿಮ್ಮವನ. ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿದ ಹಿಡಿದಿನಿ ನೌಕರಿನ, ಹಗಲತ ಕೊಟ್ಟಿ ನನ್ನ ಮಣ್ಣ, ದೇವರು ಬುದ್ಧಿ ಕೊಟ್ಟಿಲೆ ತಿಳಿದಿದ್ದಿ ನನ್ನ ಪ್ರಾಣ, ಮಾಡಿ ಮೋಸನ.
ಏ ಕೃಷ್ಣ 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 ನಿಂದ್ರು ಮರಯ ಅಂತೀನಿ. ಅಲ್ಲ, ಟೇಲರ್ ಅಂಗಡಿಗೆ ಹೋದ್ರ ನೀನ್ ಇಲ್ಲಿ ನಿಂತಿಲ್ಲ ಬಾಗಲ ಹಾಕಿ ಯಾಕ?
ಅಲ್ಲ ಗೌರಿ, ಹಾ ನಾವು ನಮ್ಮ ಮಲಾನಾರ್ ಚೆನ್ನಾವತ್ತಿ, ನಮ್ಮ ಕಡ್ಯಾರ ಜೊತೆ ಅಕ್ಕ, ನಮ್ಮ ಚಂದ ಕಂಡ್ಯಾರ ದಾನಕ್ಕ ಆ ಕಾಡಿಂದ ಬರ್ತಾರ.
ಆ
ಏ ಕೃಷ್ಣ ತಮ್ಮ ನಂದು ಅರ್ಧೈತಿ ಹೊಲದ್ ಕೊಡಂತ ಬರ್ತಾರ. ಅಲ್ಲ ಹೊಲಸ್ಕೊಂಡ್ ಹೋಗ್ತಾರ, ಬಾಡಿಗೆ ಕೊಡೋಣ ನನಗೆ ಗಂಡ ಪಗಾರ ಕೊಟ್ಟಿಲ್ಲ ಅಂತ ಹೇಳ್ತಾರ. ಸಾಕ್ ಸಾಕಾಗೈತಿ.
ಹ್ಮ್
ಅದನ್ನ ಇರ್ಲಿ ಬಿಡ, ನನಗೆ ಜಂಪರ್ ತಗೊಂಡ ಬಂದಿನಿ ಗೌರಿ. ಒಂದ ತಂದಿಯೋ ಮತ್ತ ಎರಡು ತಂದಿಯೋ?
ಆಗ ಮಾರಯ್ಯ, ಮೊದಲ ಒಂದ ತಂದಿನಿ, ಇದನ್ನ ಚಂದಂಗೆ ಹೊಲಿ, ನಾಳೆ ಬಂದ ಮತ್ತೊಂದು ತಂದು ಕೊಡ್ತೀನಿ.
ನೋಡು ಗೌರಿ, ನಮ್ಮ ಊರಾಗ ಫೇಮಸ್ ಟೇಲರ್ ಅಂದ್ರ ಅದೇ ಕಿಡಿಗಡಿ ಕೃಷ್ಣ ಟೇಲರ್.
ಆ ಹೇಳಕ್ಕಿಂತ
ನೀ ಹೇಳಿದಕ್ಕಿಂತ ಬಾರಿ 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 ನಾಯಿ ಸಗಲದ್ ಕೊಡ್ತೀನಿ. ಮತ್ತೇನ್ ಬೇಕು ನಿನಗನ?
ಏ ಮಾರಯ್ಯ ನೋಡು, ಇದಕ್ಕ ಒಂದೂರ ಐವತ್ತು ರೂಪಾಯಿ ಹೌದಾ? ಚಂದಂಗೆ ಹೊದಿ, ಇಲ್ಲ ಎದ್ದೋ ತದ್ದೋ ಹೊಲಿದೆ ಅಂದ್ರೆ ನೋಡ ಮತ್ತು ತಗೋ.
ಅಲ್ಲ ಗೌರಿ, ಇದನ್ನ ಯಾಕೆ ನೂರ ಐವತ್ತು ಕೊಡ್ತಾರ? ಅದಿ ಶಿರೋಳದ ರಾಜುನ ಅಂಗಡಿಯಾಗ ಫಸ್ಟ್ ಕ್ಲಾಸ್ ಒಂದ್ ನೂರ ನಲ್ವತ್ಮೂರು ಕೊಟ್ರ ಟಿಪ್ ಟಾಪ್ ಜಂಪರ್ ಕೊಡ್ತದ.
ಆ
ಇದನ್ನೇನು ತಂದದ ಈ ಕರಿ ತಡಪತ್ರಿ ತಟ್ಟಂತ ಜಂಪರ ಅಂತೀನಿ.
ಯಾಕ ದಪ್ಪಿದ್ರ ನಿನ್ನ ಸೂಜಿ ನಡಂಗಿಲ್ಲೇನ?
ಏ ಗೌರಿ, ನನ್ನ ಸೂಜಿ ಬಗ್ಗೆ ಸಂಶಯ ಪಡಬೇಡ. ನಿಂದ ಎಷ್ಟು ದಾಪ ಐತ ಅರಿವಿ ಮಾನ್ಯ ನಮ್ಮ ಗುಂಡ್ಗೆ ಸರ್ಸಲ ಮುತ್ಯ ತಮ್ಮ ನಮ್ಮವ್ರು ಬರ್ತಾರು, ನಮ್ಮ ಜ್ವಾಳ ಮತ್ತು ತುಂಬಾ ಕೊಂಟನಿ ಚೀಲ ಅರ್ದವು ಹೊಲದ ಕೊಡಂದಳು.
ಹ್ಮ್ ಏನದು ಜೋಳ ತುಂಬ ಚೀಲ? ಜೋಳ ತುಂಬ ಚೀಲ
ಅದ ಗೌರಿ, ಆಕಿದೇನು ಬಂದು ಬಸ್ ಹೊಲದ ಕೊಟ್ಲೆ ಅಂದೇನ್ ಹಿಡ್ದ ಇಲ್ಲಿ ತನಕ ಏನಾರ್ದು ನನ್ನಂತಕ್ಕ ಬರ್ತಾಳ.
ಗಪ್ಪ ಹಾಕದು ಏನ್ ಮಾಡ್ತತೆ? ಮುಂದಿನ ನಿನಗ ನೀಗಬೇಕಲ್ಲ.
ಮತ್ತೇನು ಮಾಡಕ್ಕ ಗಪ್ಪಲ್ಲ ಗೌರಿ. ಅವತ್ ಹೆಂಗೇನಾತಂದ್ರ ಆಕಿ ಬರುದು ಅಟ್ಟ ತಡ ಮೈಯಾಗಿಂದ ಭಾರ ಹಾಕಿ ತುಳ್ಯಾಕತ್ತೀನಿ.
ಆ ಆ ಆ
ಒಮ್ಮೆ ಗಪ್ಪ ಆದಳ. ಯಾರನೆ ಬರಕ್ ಯಾರವನೇ?
ಮಾಂಡನ ಸೂಜಿ ನೋಡ್ಯಾಳ, ಆಕ್ಯಾರ ಹೆಂಗ ಗಪ್ಪಿರ್ತಾಳ ನಿಂದು ಅಂತೀನಿ. ಹೋಗ್ಲಿ, ನಾಳಿಂದ ಇದನ್ನ ಕೊಟ್ಟಿನಿ, ಚಂದಂಗೆ ಹೊಲಿ. ಇನ್ನೊಂದ್ ಬಂದಾಗ ಇನ್ನೊಂದ್ ತರ್ತೀನಿ, ಹೋಗಿ ಬರ್ಲಾ?
ಏ ಗೌರಿ ನಿಂದ್ರ, ನನಗೆ ಜಂಪರ್ ಕೊಟ್ಟ ಜಂಪ್ ಮಾಡುವಾದ್ರ ನಂದು ಪ್ರೀತಿ ಜಡ್ ಬಿಡ್ಸವ್ರ ಯಾರ?
ಏನು? ಆ ನಾದೀನಿ ಬಾರೋ ರಾಜ, ಯಾಕೆ ತಡ ಮಾಡ್ತಿ?
ಹೋಗಿಲ್ಲ ಇದಕ್ಕ ಅವನಾಗೊಂದು.
ಬರ್ಸ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮಣಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮಣಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮಣಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆಲ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನೆಲ ದೂರ. ಕನಸಿನ್ಯಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊಡಸಿದ ಕಲ್ಗೆಜ್ಜಿ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತೆಲಿಯಾಗ. ಹುಚ್ಚು ಸುತ್ತು ಮಂದಿ ಹಚ್ಚು ಸುತ್ತು ಮಾಡಿರು ಹಚ್ಕೊಂಡ್ಯಾಕ ತೆಲಿಗಿ, ಸುಳ್ಳಂದ ಸೊಟ್ಟದ ಹೇಳು ಮಂದಿ ಬಾಯಿಗೆ ಹಾಕಕತೇನ ಹೊಲಿಗೆ. ಸಿಗರೇಟು ಸೇತೀನಿ ಸೇರೇನು ಕುಡಿತೀನಿ ಅದು ನಿಂಗು ಗೊತ್ತೈತಿ, ಸಕಿನ್ಯಾವನ ಅಲ್ಲ ರೊಕಿನ್ಯಾವನ ಅಲ್ಲ ಬಡತನ ಬಾಳೈತಿ. ಮಣಿ ಮಂದಿಗ ಮನಸ್ಸಿಂದ ಹೇಳ್ತನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲ ಯಾಕಳತಿ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮಣಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಲಾಲ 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 ಲಾಲ.
ಏ ಯವ್ವ ಗೌರಿ, ಏ ಅಣ್ಣ, ನನ್ನ ಮಗಳು ಎಲ್ಲಿ ಭೇಟಿ ನಾನು ಹೇರಪ್ಪ. ಏ ಜಾಕವತಿ, ನನ್ನ ಮಗಳು ಅದ ನೋಡುವ ಕಳಸ ಲಾ ಇವನ ಅವನ ಆ ಮಾನ್ಯ ಪಾಟೀಲ್ ಬಸ ಬೆನ್ನತ್ತಿದ್ವು ಯಪ್ಪ. ಅವ್ ಕ್ಯಾಟ್ದಾನ ಓ ಯಪ್ಪ, ಅವನು ಅವ್ ಬಿಡು. ಆ ಶ್ರೀಪತ್ರ ಯಪ್ಪ ಮುದುಕ ಏನ್ ಕರೆ ನನ್ನ ಮಗಳು ಬೆನ್ನತ್ತಾನ ಓ ಯಪ್ಪ ಅವನು ಅವನು. ಏ ಹ್ಯಾಂಗ ಮಾಡುದು ಯಪ್ಪ, ಹ್ಯಾಂಗ ಮಾಡುದು? ಏ ಯವ್ವ ಗೌರಿ, ಹೆಂಗ್ ಹೋದ್ರೆ ಬರಲ್ಲ. ಏ ಗೌರಿ ಎಲ್ಲದಿ ಯವ್ವ?
ಹಚ್ಚ ಹಚ್ಚ. ಏ ಏ ಬೇಬರ್ಸಿ ಬೇಬರ್ಸಿ, ಯಾವ ಮುದುಕ ಕಾಮನ್ ಹುಡುಗಿ ನೋಡೋಣ ಹಂಗ ಕರಿದ ಮಾಡ್ತಲ್ಲ. ಏ ಏ ಮುದೋಡ
ಕೃಷ್ಣ ಕೃಷ್ಣ ಕೃಷ್ಣ, ಏ ಕೃಷ್ಣ,
ತಡಿಯ ತಡಿಯ. ಏ ಏ ಏ ಮುದೋಡ, ಹಾಲ ತಲೆಯಾಗಿನ ಮೂರು ಬೆಳಗಾದ್ರು ಕಾಮನ್ ಚಂದನ್ ಚಲಿವಾರ ಹಂಗ ಮೇ ಮೇಲೆ ಹೊಕ್ಕಿಲ್ಲ. ಏ ಮುದೋಡ, ಯಾವ್ರನ್ನದು
ತಮ್ಮ ನಂದು ಜಮಖಂಡಿ ಮಗಳು ಹುನ್ನೂರು ಐತ್ ನೋಡಪ್ಪ ತಮ್ಮ, ನಂದು ಹುನ್ನೂರು.
ಏ ಕೃಷ್ಣ,
ಸುಮಾರು ಇರು ಮರಣ ಕಾಲ್ರ ಬೀಳೋಣ ಹಾಲ್ ನಡಬಾರ ಕೋಪ್ ಜವಾರಕತ್ತಾನ. ಏ ಮುದುಕ, ಹಾಲು ಈ ಹುಡುಗಿ ವಯಸ್ಸೇನ ಆ ಅವನು ಗೋರಿಗೆ ಹೋಗಂಗಾಗಿದೆ. ಈ ಗೋರಿಗೆ ನಿನ್ನ ವಯಸ್ಸನ ಹೋಗಿ ಹೋಗಿ ಕಾಮನ್ ಹುಡುಗಿ ಗಂಟು ಬಿದ್ದಲ್ಲ. ಏ ಮುದೋಡ್ಯ,
ಯಪ್ಪ, ನನ್ ತಪ್ಪಾಗೈತು ತಮ್ಮ, ತಡ್ಕೋ ಒಂದ್ ಸ್ವಲ್ಪ ನಿನ್ ತಮ್ಮ. ಯಾವ ಊರ್ ತಮ್ಮ ನಿಂದು ದೇವ್ರೇ?
ಇದಾರು ಅಪ್ಪ ಕಡಪಟ್ಟಿ ಮಗಳು ನನ್ನ ಅತ್ತಿ ಹುನ್ನೂರು ಊರ.
ಯಪ್ಪ, ಈಕೇನ ನಿನ್ ಮಾವನ ಮಗಳ? ಈಕೇನ ನಿನ್ನೇನ ಮದ್ವಿ ಮಾಡ್ಕೊಂಡೇನ? ಏ ತಮ್ಮ, ಈಕೆ ಈಕೆ ನಿನ್ನ ಇದು ಏನಾಗ್ಬೇಕು ತಮ್ಮ? ಈಕ ನಿನಗೆ ಏನಾಗ್ಬೇಕ?
ನೋಡು ಇರಾರ, ಈಕೆ ಕಾಸ್ ಕಾಸ ನಮ್ಮ ಮಲನಾರ್ ಚೆನ್ನತ್ತಿ ಮಗಳಿಕೆ. ಲಸಿಕ್ನ್ಯಾಗ ನಾಲ್ಕು ಗಂಟೆಗೆ ನನ್ನ ಲಗ್ನ ಐತೆ, ಮುಂಜಾನೆ ಎಂಟು ಗಂಟೆಗೆ ನಮ್ಮ ಫಸ್ಟ್ ನೈಟ್ ಐತೆ. ನಾ ಹೇಳಿದ್ ನಿನಗೆ ಸುಳ್ಳು ಅನ್ಸರ ಕುಂತ ಮುಂದೆ ಸಾಕ್ಷಿ ಹೇಳತ್ತನ. ಮಲ್ಲಂಗುಡಿ ಊನ್ಯಾಗ ಬಾ, ಯಾವ್ದೋರ್ದಾರ ಗುರುಪದ ಮನೆಗೆ ಕೇಳ, ಯಾರು ಬೇಕಾದ ಹೇಳ್ತಾರ. ನಮ್ಮ ಮನೆಗೆ ಬಂದ ನಮ್ದು ಕಾಟಾಕ ಡೆಕೋರೇಷನ್ ಮಾಡಿ ಮುಂಜಾನೆ ಎದ್ದ ನಮ್ಮವ್ವ ಶಂಗಿ ಬಸ್ದಿಟ್ಟಿರ್ತಾಳ, ತಿಂದು ಹೋಗುವಂತ ಇರ.
ಹೌದ್ ತಮ್ಮ, ಆಟ ಮಾಡೋಣ, ಯಾರು ಬೇಡ ಅಂತಾರ ಒಂದ್ ಸ್ವಲ್ಪ ತಡ್ಕೋರು ಯಪ್ಪ, ತಡ್ಕೋ.
ಏ ಕೃಷ್ಣ, ಯಾರಂತ ತಿಳ್ಕೊಂಡಿಯೋ? ಇವ್ ನಮ್ಮ ಅಪ್ಪು.
ಹಾ, ನಿಮ್ಮ ಅಪ್ಪ ಕೊಂದ ಹೋಗುದಳು ಅಪ್ಪ ಇಕ್ಕೆ ಕರೆನ ಇವ್ ನಿಮ್ಮ ಅಪ್ಪ ಸತ್ತು ಯಪ್ಪ.
ಓ ಓ ನೋ ಮರೆಯ.
ಏ ಅವ್ವ, ನಿಮ್ಮ ಅವನ ಗಾನ ಗೌರವನ ಒಂದೆರಡು ಹರಿದು ಇದ್ದು ಅಂದ ಇಲ್ಲೇ ಹುಡ್ಕೊಂಬಾರ ಯವ್ವ, ಇಲ್ಲೇ ಹುಡ್ಕೊಂಬಾ.
ಯಾಕೋ ಯಾಕಪ್ಪ ಏನಾಯ್ತು?
ಮತ್ತೇನೋ ನಿಮ್ಮ ಅವನು, ಮತ್ತೇನ ಚಪ್ಪಲು ನಿಮ್ಮ ಅವನು ಚಪ್ಪಲ್ ಹುಡ್ಕೊಂಬ ಮಾರಿ ಮಾರಿ ಕಟ್ಟದ ಹುನ್ನೂರ್ ಮುಂದೆ ಅಗಸಿ ಮುಂದೆ ಅಗಸೆತ್ಲೆ ಹುನ್ನೂರ್ ಅಗಸಿ ಮುಂದೆ ಕೊಳ್ಳ ಹೂವಿನಾರ ಹಾಕಿ ಮೆರವಣಿಗೆ ಮಾಡು ನಿಮ್ಮ ಅವನು, ಮೆರವಣಿಗೆ ಮಾಡ. ಹೇಳ ನಿಮ್ಮ ಅವನ ಮ್ಯಾಗ ಕೇಳ.
ಬಡಿಬೇಡ್ರಿ ಇರಾರ, ಬಡಿಬೇಡ್ರಿ, ಯಾಕಂದ್ರೆ ನಿಮ್ಮ ಕಾಲೇ ಬೀಳ್ತೀರಿ.
ಏ ಮಾಂಗ್ಯಾನ ಮಗನ, ಈಕೇನ ಈಕಿನೇನು ಮಾವನ ಮಗಳ, ಈಕಿನೇನು ಮದ್ವಿ ಮಾಡ್ಕೊಂಡದಿಲ್ಲ ಏ ಮಗನ, ಮದ್ವಿ ಮಾಡ್ಕೊಂಡದಿ. ನಿನ್ನ ಫಸ್ಟ್ನ್ಯಾಕ ನಾ ಹಾಸಿಗೆ ಮಾಡಕ್ ಬರ್ಬೇಕಲೇ ಮಗನ, ಹಾಸಿಗೆ ಮಾಡ್ಬೇಕು ಮಗನ. ಜಾಡ್ಸ ಜಾಡ್ಸ್ ಒದ್ನಂದ ಜಾತ್ಯಾರ್ ತೋಟದಾಗ ಹೋಗಿ ಬಿದ್ದು, ಜಾತ್ಯಾರ್ ತೋಟದಾಗ ಮಗನ.
ಒದಿಬೇಡ್ರಿ ಇರಾರ, ಒದಿಬೇಡ್ರಿ. ನಾ ಇರೋ ನಮ್ಮ ಅಪ್ಪಗೆ ನಾ ಒಂದು ಬೀಜ ಏನಾರ ಮಾಡಿಟ್ರೆ ನಾನು ಉಪ್ಪು ರುಪ್ರೇಟ್ ಅದತ್ತು ಬಾಳೆ ಇಲ್ರಿ ಇರಾರ. ನಿಮ್ಮ ಮಗಳಲ್ಲ, ಊರಾಗ ಯಾರ ಹೆಣ್ಮಕ್ಳು ಸುತ್ತು ಹೋಗಲ್ಲ, ನಿಮ್ಮ ಕಾಲಿಗೆ ಬೀಳ್ತೀನಿ. ಯಾಕಂದ್ರ ಇಲ್ಲಿ ಹಿಡ್ದ ಮಲ್ಲಂಗ್ ಬಿಡ್ತಾರ ದೀಡ್ ನಮಸ್ಕಾರ ಆಗ್ತಾರ್ರಿ. ಒದಿಬೇಡ್ರಿ ಅಣ್ಣ,
ಏ ಲೇ ಮಂಗ್ಯಾನ ಮಗನ, ಹೇಳ, ನನ್ನ ಮಗಳು ಹತ್ಯಕ್ ನಿಂತ್ಕೊಂಡ್ ನನಗ ಮುದುಬಾಡಿ ಅನ್ಲಾರ್ದ ಮುದುಕ ಅಂದ್ ನನ್ನ ಒದ್ಯಾಕ ಬರ್ತಿ ಮಗನ? ಒದಿಲ್ಲ, ಸಾಯಿಸೇ ಬಿಡ್ತಾನ ಮಗನ, ಇವತ್ತು ನೀನು ಸಾಯಿಸೇ ಬಿಡ್ತಾನ.
ಒದಿಬೇಡ ಮಾವ, ಒದಿಬೇಡ. ಇನ್ನೊಮ್ಮೆ ನಿಮ್ಮ ಮಗಳು ಸುತ್ತ ಅಲ್ಲ, ಓನಾಗ ನಮ್ಮ ಓನಾಗ ಸಕ್ಕರ ಆಗ್ತಂಗಾರ ತಿಳ್ಕೊತಾನ. ನಾನು ಬರ್ಲ ಮಾವ, ಟಾಟಾ ಬಾಯ್. ಏ ಮುದಡ, ಹೋಗಾಗ ಒಂದು ಮಾತಾಡ್ತಿ ಕೇಳ, ಒಂದಿಲ್ಲ ಒಂದಿನ ಬಂದ ನನ್ನ ಮಗಳಿಗೆ ಕಟ್ಟವ್ ನಾನ ತಾಳಿ ಬಾಯ್.
ಯಪ್ಪ
ಏ ಯವ್ವ ಲೇ, ಅವನವನ ನಾವನವ ಮತ್ತ ಅವ ಪುಕ್ಷಟಿ ಸಿಕ್ಕತ್ತಂದ ಮತ್ತ ಅವ ಯಾಕೆ ಬಿಡ್ತಾನೆ ಯವ್ವ?
ಹಂಗಂದು ಹೋದಲೆಪ್ಪ.
ಅವ ನಾವನವ ನೋಡುವ ಯವ್ವ ಮಗಳ ನೋಡು
ಲುಂಗಿ ಎಲ್ಲಿ ತಂದಾಳ?
ಯಪ್ಪ.
ಯವ್ವ, ಹಂಗ ಯಾಕೆ ಅವ ಭಾಳ ಕೆಟ್ಟದ ನಡ್ಸಿ ಮಗ, ಅವನ ಜೋಡಿ ಭಾಳ ನಿಂದ್ರಾಕ್ ಹೋಗ್ಬೇಡ.
ಹಾ
ಹಾ ನಾವನ್ನ ಇದನ್ನ ಹೇಳ್ತ ನೋಡು, ಅವ್ ಇಲ್ಲಿ ನಮ್ಮ ಊರಾಗ ಭಾರಿ ಫೇಮಸ್ ಟೇಲರ್ ಅದಾರ.
ಹಾ ಹಾ ಹಾ
ಹಾ ಅವ್ರ ಹತ್ಯಕ ಹೋಗ, ಯಾಕಂದ್ರ ನಮ್ಮ ಗುಂಡಿಗೆ ಗುರು ಮಾದಲ್ಲ ಅಗದಿ ಭಾರಿ ಫೇಮಸ್ ಯವ್ವ.
ಹಾ
ಬರೀ ಕಣ್ಣಾಗ ನೋಡ್ರ ಅಟ್ಟಿ ಹೇಳ್ತಾನೆ ಯವ್ವ. ಹಾ ಆದ್ರ ಅವ ನಿಮ್ಮಂತ ಹುಡುಗಿಯಾರ ನೋಡಿ ನೋಡಿ ಗುಡ್ದಾಗ ದಾಬಾ ಹಾಕೊಂಡ್ ಕೂತಾನ ಯವ್ವ.
ಅಯ್ಯ ಅಯ್ಯ ಅಯ್ಯಯ್ಯ.
ನಿಮ್ಮ ಅವನು ದಾಬಾ ಹಾಕೊಂಡಾನ ಮತ್ತ ಅವ ಬ್ಯಾಡ ಬಿಡು. ನಮ್ಮ ಹುಕ್ಕಿ ನಂದ ಮಾಮ ಅಗದಿ ಭಾರಿ ಹಳಿ ಫೇಮಸ್ ಟೇಲರ್, ನಿಮ್ ತೆಳಗಿಂದ ಮ್ಯಾಗಿಂದ ಅಗದಿ ಭಾರಿ ಫೇಮಸ್ ಟೇಲರ್ ನಾನು.
ಮತ್ತೆ ಅವ ಹಾ ಎಲ್ಲ ಹೊಲಿತಾನ.
ಎಲ್ಲ ಹೊಲಿತಾನೆ ಅವ್ವ. ಆ ಅದ ಬೇಕು ನಿಮ್ಮ ಮತ್ತೆ ನಿಮ್ಗೆ ನಿಮ್ಗೆ ಅದ ಬೇಕಲ್ಲ ಮತ್ತೆ.
ನನಗೂ ಅದ ಬೇಕಾಗೈತಪ್ಪ, ತೆಳಗಿಂದು ಮ್ಯಾಗಿಂದು.
ಅದ ಈಗಿನ ಹೊಸ ಹುಡುಗರು ಪ್ಯಾಷನ್ ಒಳಗೆ ಬೇಕಂದೆ ಅಂದ ನಮ್ಮ ಚಿಂದ ಕಡೆ ಶಿವಾಪನ ಅದಲ್ಲ, ಅಗದಿ ಭಾರಿ ಭಾರಿ ಫೇಮಸ್.
ಹಾ ಹಾ ಅಗ್ದಿ ಕರೆನಾ?
ಹಾ ಬರೀ ಕಣ್ಣಾಗ ಬರೀ ಕಣ್ಣಾಗ ಕಣ್ಣಾಗ ಇಟ್ಟು ಹೊಲಿತಾನೆ ಯವ್ವ ಕಣ್ಣಾಗ.
ಅಯ್ಯ
ಆದ್ರ ಈ ಡೇಂಜರ್ ನನ್ನ ಮಗನ ಹತ್ಯಕ್ ಇನ್ನೊಮ್ಮೆ ಅರ್ಬಿ ಹೊಲ್ಯಾಕ ಹೋದ ಅಂದ ನಿನ್ನ ಅವನು ನಿನ್ನ ಕಲಾಸ ಮಾಡಿಬಿಡ್ತಾನೆ ಯವ್ವ, ಕಲಾಸ ಮಾಡಿ ದೌಡ್ ಬಾ ಮನೆಗೆ.
ಹೋದ್ರ
ನಾ ಒಂದ್ ಸ್ವಲ್ಪ ಸಾವ್ ನಾ ನಾ ಸಾವುಕಾರ ಮನೆ ಅಂತ ಒಂದ್ ಸ್ವಲ್ಪ ಹೊಲ್ದಾಗ ಆಳ್ಗು ಬಂದ ಯವ್ವ ಹೆಣ್ಣು ಮಕ್ಕಳು ನಟ ಅವ್ರ ಎತ್ತಕ್ಕೆ ಭೇಟಿಯಾಗಿ ಬರ್ತೀನಿ ಯವ್ವ.
ಆಯ್ತಪ್ಪ, ನಾ ಜಲ್ದಿ ಬರ್ತೀನಿ, ನಡಿ. ಆಯ್ತ್ ಪಪ್ಪ,
ನಾ ನಾ ಬರ್ತೇನೆ ಯವ್ವ, ನಾ ಬರ್ತೇನೆ.
ಆಯ್ತ್ ಪಪ್ಪ, ಟಾಟಾ.
ಲುಂಗಿ ಎಲ್ಲಿ ಹೊಲ್ಸಾಳ ಕೇಳಕ್ಕೆ?
ಮಾಣಿ ಬೊಂಬೆದಾಗ ನೀನ ತಂದಿದ್ಲೆ ಹೋಗಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸೊಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸೊಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಬರತಿದ್ದೆ ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳತಿ ನೀ ಒಂಟಿ ಹುಡುಗ, ನೀ ಒಂಟಿ, ನೀ ಒಂಟಿ ಹುಡುಗ, ನೀ ಒಂಟಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ತೊಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ತೊಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಬರತಿದ್ದೆ ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ.
ಗೌರಿ ಸ್ವಲ್ಪ ಕೇಳ್ತೀನಿ, ಇಲ್ಲ ಅಂದೆ ಕೊಲ್ತೀಯ, ನಿನ್ನೆ ರಾತ್ರಿ ಮಾಡ್ತೀನಿ, ರಾತ್ರಿ ಮನೆಗೆ ಬರ್ತೀಯ.
ಹೌದು,
ಇದೇನ್ ಗೌರಿ ಒಬ್ಬಕ್ಕೆ ನಿಂತಿಯಲ್ಲ?
ಏನ್ ಮಾಡ್ಲು, ಅವಂಗ ಹೇಳಲ್ದ ಬರಕ ಸ್ವಲ್ಪ ಲೇಟ್ ಆಯ್ತು, ಟೈಮ್ ತಗೋತು, ಅದಕ್ಕೆ ಅವನ್ ಕಾಯ್ಕೊಂತ ನಿಂತಿದ್ದೆ.
ಯಾರವ?
ಅವ್ ನನ್ನ ಗಂಡವ.
ಹಾ, ನಿನ್ನ ಗಂಡ. ಮತ್ತ ಕೊಳ್ಳಗ ತಾಳಿನ ಕಾಣಬಾತು.
ಯಾವಾಗಾಯ್ತು?
ನೇನೆ ರಾಯ್ತ ಆಯ್ತು.
ರಾತ್ರಿನ ಮತ್ತ ಕೊಳ್ಳಾಗ ತಾಳಿನ ಕಾಣುವಾತ.
ಅಯ್ಯೋ, ನನ್ನ ಗಂಡ ನನ್ನ ಮ್ಯಾಗ ಬಹಳ ಪ್ರೀತಿ. ರಾತ್ರಿ ಹಗಲೆಲ್ಲ ಹಾಕೋತಾನ, ರಾತ್ರಿ ನನಗ ಹಾಕೊಳಕ ಕೊಡ್ತಾನ.
ಅಲ್ಲ ಗೌರಿ, ಇದನ್ನೇನು ಹೇಳಾಕತ್ತೀಯ ಹೊಸ ಪದ್ಧತಿ?
ಹೌದ್, ಮತ್ತ ಹೊಸ ಪದ್ಧತಿ ಅಂತೀನಿ. ಅಲ್ಲ, ಗಂಡ ಹೆಂಡತಿ ಅಂದ ಬಳಕ ಹೊಂದ್ಕೊಂಡು ಹೋಗ್ಬೇಕಂತ ಹಿರಿಯರ ಹೇಳ್ಯಾರ.
ಅಂದ್ರ ನೀವು ತಾಳಿ ಹಚ್ಕೊಂಡ್ ಬಿಟ್ಟಂಗಾಯ್ತ. ಅಲ್ಲ ಗೌರಿ, ತಾಳಿದೊಂದು ಭಾರ ಹೊರ್ತಾನಂತೇಳಿ ಎಲ್ಲ ಭಾರನು ಹೊರಕಾಗತ್ತೇನ ನಿನಗ?
ಅಲ್ಲ, ಅವ ಒಬ್ಬ ಕೆಲಸ ಮಾಡಿದ್ರೆ ಹೆಂಗಂತೀನಿ. ಅರ್ಧ ಕೆಲಸ ಆ ಮಾಡ್ಬೇಕು, ಅರ್ಧ ಕೆಲಸ ನಾನು ಮಾಡ್ಬೇಕು. ಮತ್ತ ಅವಾಗ ಸುಸ್ತಾಗಿ ದಮ್ ಹತ್ತಂಗಿಲ್ಲೇನ?
ಅಡ್ಡಿಲ್ ಬಿಡ್ಲೆಪ್ಪ, ನಿನ್ನ ಮಾಡ್ಕೊಂಡವ ಪುಣ್ಯ ಮಾಡ್ಯ ನೋಡ. ಅದಕ್ಕಾಗ ಹಂಡ್ರಲ್ಲಿ ಬಿದ್ದ ಗಂಡ್ರು ದುಡೋದು ದುಡೋದು ದುಡೋದು. ಅದ್ರಾಗ ನಮ್ಮ ಹುಣ್ಣೂರಾಗ ಮೇಸ್ತ್ರಿಗಳು ಅಡ್ವಾನ್ಸ್ ಕೊಡಾಕೈತಿದ ಕೈ ನನ್ನ ಮಕ್ಕಳ. ಒಂಬತ್ತು ಗಂಟೆ ಗೌಂಡ್ಯಾರ ಕೈಯ ದಗದಕ್ ಹೋದ್ರ ಅಂದ್ರ ಸಂಜೆ ಏಳಕ್ಕೆ ಮನಿಗೆ ಬರ್ತಾರ.
ಹಾ, ಮನೆಗೆ ಬರ್ತಾರ.
ಮನೆಗೆ ಏಳಕ್ಕೆ ಬಂದ್ರಂದ್ರ ಬರಾಗ ಒಂದು ನೈಂಟಿ ಕುಡ್ದ ಬಂದಿರ್ತಾರ.
ಹಾ,
ರಾತ್ರಿ ಮತ್ತ ಚಳಿ ಚಳಿ ತಾಳಲು ಈ ಚಳಿ ಅಂತೇಳಿ ನಿಮ್ಗೂಡ ಬೆಳ್ಳ ಬೆಳತನ ಕೆಲಸ ಮಾಡಿ. ಅದಕ್ಕೆ ಗಂಡ್ರಲ್ಲಿ ದುಡೋದು ದುಡೋದು ಮೂವತ್ ನಲ್ವತ್ತು ವರ್ಷಕ್ಕ ಗೊಟಕಂತಾರ ಗೊಟಕಂತಾರ.
ಗಂಡ ದುಡದ್ ದುಡದ ಹಾ ಮಾತಾಡ್ಸಕ್ಕೆ ಯಾಕೆ ಗೊಟ್ಟಕಂತಾರ ಅಂತೀನಿ. ಅಲ್ಲ, ಅವ್ರಿಗೆ ಮಾಡಿ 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 ಗಾಡಿ ಹೀಟಾಗಿ ಸುಸ್ತಾಗಿ ಬಿಟ್ಟಿರ್ತೈತಿ. ಅದಕ್ಕಾಗಿ ಸ್ವಲ್ಪ ನನ್ನ ಗಂಡ ರೆಸ್ಟ್ ತಗೊಳ್ಳಿ ಅಂತ ಮನ್ಯಾಗ ಬಿಟ್ಟು ಬಂದಿರ್ತೀನಿ. ಹೋಗ್ಲಿ, ನನಗ ಟೈಮ್ ಆತು, ನಾ ಇನ್ನು ಹೋಗಿ ಬರಲಿ.
ಇನ್ನೇಂದ್ರ ಗೌರಿ ಗಟ್ಟಿ ಮನಸ್ಸು ಮಾಡಿ ಮದಿ
ಗಟ್ಟಿ ಮನಸ್ಸು ಮಾಡಿ ನೀ ಅಳಾವ್ರ ಗತೆ ಹೇಳಬೇಡ.
ಗಂಡಸರ್ಗತನ ಹೇಳ್ತಾನ ತುಗಾಯಿನ.
ಹೇಳ
ಮದ್ವೆ ಮಾಡ್ಕೊಂಡ ಮಾತನ್ಯಾಗ ಮಂಡಿ ತಿನಿಸುವಾದ್ರೆ ಹೆಂಗ ನನ್ನ ಗತಿ?
ಮಾತ್ನ್ಯಾಗ ಮತ್ ನಾ ಏನ್ ಮಾಡ್ಬೇಕೀಗ? ಡ್ಯಾನ್ಸ್.
ಒಂದ್ ಏನ್ ಮಾಡ್ತಿ ನೀನೇ ಹೇಳ
ಓ, ಹಾಡಿ ಕುಣಿಬೇಕಾ?
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ತ್ ನಾಲ್ಕ.
ಏಯ್! ಮೂವತ್ತೆರಡು.
I am a big fan of Mia Khalifa. ನೀ ಸೈಡ್ ಸೇರಿಪ.
ಅಣ್ಣ. ತರ್ಟಿ ಫೋರ್ ಇರ್ಬೇಕದ್ ಸೈಜ್.
ಏಯ್, ಡ್ಯಾನ್ಸ್ ಮಾಡ್ತೀನಿ ಇಲ್ಲ ನಂಗಿಲ್ಲ, ಆದ್ರೆ ನನ್ನ ಕೈ ಮುಟ್ಟಂಗಿಲ್ಲ, ನನ್ನ ಕೈ ಬಿಸಿರಿಕೆ ನನ್ನ ಮೈ ಮುಟ್ಟಂಗಿಲ್ಲ, ನೀ ದೂರ ನಿಂತು ನನ್ನ ಸನಿಯಕ್ಕೆ ಬರುವಂಗಿಲ್ಲ ಅಂದ್ರ ಡ್ಯಾನ್ಸ್ ಮಾಡ್ತೀನಿ.
ಅಲ್ಲ ಗೌರಿ, ನಿನ್ನ ಕೈ ಹಿಡಿದು ಕುನಿ ಟೈಮ್ದಾಗ ನಿನ್ನ ಗಂಡ ಬಂದ್ರೆ ಹೆಂಗ?
ಅಯ್ಯ, ನನ್ನ ಗಂಡನ ಬಗ್ಗೆ ನನ್ನ ಗಂಡನ ಬಗ್ಗೆ ಯಾಕೆ ಚಿಂತೆ ಮಾಡ್ತೀವಿ ಅಂತೀನಿ. ನನ್ನ ಗಂಡ ಎಲ್ಲಿ ಹೋಗಿರ್ತಾನೆ ಎಲ್ಲಿ ಬಂದಿರ್ತಾನೆ ನನಗೆ ಗೊತ್ತಿರ್ತೈತಿ. ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ಈಗ ಅವ್ರಿದ್ರ ಸಾಕ್ ನಿಂಗ.
ಅಂದ್ರ ನಿನ್ನ ಗಂಡ ಅಮ್ಮರ ಗಂಡ ಕಾಂತಾನ.
ಏ ಹಂಗಲ್ಲೋ ಮರೆಯ, ನೀ ಯಾಕೆ ಚಿಂತೆ ಮಾಡ್ತೀವಿ ಅಂತೀನಿ. ಅವ ಅಲ್ಲಿ ಇಲ್ಲಿ ತಿರ್ಗಾಡಕ್ ಹೋಗಿರ್ತಾನ, ಮನೆಗ್ ಬರ್ಬೇಕಾದ್ರ ಫೋನ್ ಹಚ್ಚೇ ಬರ್ತಾನ. ನೀ ಅದ್ರ ಬಗ್ಗೆ ವಿಚಾರ ಮಾಡಬೇಡ, ಆಯ್ತಾ?
ಆಯ್ತಳ, ಇದಕ್ಕ ಅವನೇ ಒಂದ್ ಒಗಿ ಒಂದ್.
ರಿಂಗ ರಿಂಗ ಕಿವಿಯಾನ ಚುಮುಕಿ,
ಮುಖ ನೋಡ್ರಿ ನಿಂದ ಆಗೈತಿ ಕರಿ.
ಎಲ್ಲರ ತಂದೆಯ ಹುಡುಕಿ.
ಹುಂಚಿಕಾಯಿ ಹುಂಚಿಕಾಯಿಲೆ ಮಾಡ್ತಾರ ಚಿಗಳಿ.
ರಿಂಗ ರಿಂಗ ಕಿವಿಯಾನ ಚುಮುಕಿ,
ಮುಖ ನೋಡ್ರಿ ನಿಂದ ಆಗೈತಿ ಕರಿ.
ಎಲ್ಲರ ತಂದೆಯ ಹುಡುಕಿ.
ಕಿವಿಯಾನ ಚುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಗರಿಗ ಕಿವಿಯಾನ ಚುಮುಕಿ ಎಲ್ಲರ ತಂದೆಯ ಹುಡುಗಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಕನುವಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಕನುವಾಕಿ, ರಿಗರಿಗ ಕಿವಿಯಾನ ಚುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಗರಿಗ ಕಿವಿಯಾನ ಚುಮುಕಿ ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ, ಎಲ್ಲೆತೆ ನಿನ್ನ ಅರಮಣಿ, ಯಾವೂರ ರಾಜನ ಮಗಳಾಣಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ, ಎಲ್ಲೆತೆ ನಿನ್ನ ಅರಮಣಿ, ಯಾವೂರ ರಾಜನ ಮಗಳಾಣಿ. ಹುಡುಗಿ ಹಂಗರೆ ಬೆಳದಿಯಣಿ, ಎತ್ತರ ಚಂದರ ದಿಯಣಿ, ಹುಡುಗಿ ಹಂಗರೆ ಬೆಳದಿಯಣಿ, ಎತ್ತರ ಚಂದರ ದಿಯಣಿ, ನಿಗರಿಗ ಕಿವಿಯಾನ ಚುಮುಕಿ ಎಲ್ಲರ ತಂದೆಯ ಹುಡುಗಿ, ನಿಗರಿಗ ಕಿವಿಯಾನ ಚುಮುಕಿ ಎಲ್ಲರ ತಂದೆಯ ಹುಡುಗಿ. ಲಾಲ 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 ಲಾಲ.
ಗಡ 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 ಗಡ. ಓ ನಿಮ್ಮವ್ರ.